ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಕಿರಣ್ ಸೋಮಣ್ಣ. ಸ್ವಾಮಿ ವಿವೇಕಾನಂದರು ಹೇಳೋ ಹಾಗೆ ಭಾರತದ ಯುವಕರು ಸದೃಢವಾಗಿ, ಜೊತೆಗೆ ನಾನು ನನ್ನಲ್ಲಿರ್ತಕ್ಕಂಥ ಎಲ್ಲ ಶಕ್ತಿಯನ್ನು ಉಪಯೋಗಿಸಿ ದೇಶದ ಸೇವೆಗೆ ಜೊತೆಗೆ ದೇಶದ ಬೆಳವಣಿಗೆಗೆ ನಾನು ಸಹಕಾರಿಯಾಗಿರ್ತೀನಿ ಅಂತ ನಾವು ಯುವಕರು ಮುಂದೆ ಬಂದರೆ ಆ ದೇಶ ಖಂಡಿತ ಮುಂದುವರಿತದೆ ಅಂತ ಸ್ವಾಮಿ ವಿವೇಕಾನಂದರು ಸದಾ ಹೇಳ್ತಾ ಇದ್ರು. ಅದೇ ನಿಟ್ಟಿನಲ್ಲಿ ನಮ್ಮ ಮಾಲೂರಿನ ಯುವಕರು ಲೋಕಲ್ ಮಿತ್ರ ಅನ್ನೋ ಒಂದು ಆ್ಯಪ್ನ ಲಾಂಚ್ ಮಾಡಿದ್ದಾರೆ. ಈ ಲೋಕಲ್ ಮಿತ್ರ ಅನ್ನೋ ಆ್ಯಪು ಬೇಸಿಕ್ಲಿ ಏನು ಅಂತಂದ್ರೆ, ನಮ್ಮ ಮಾಲೂರಿನಲ್ಲಿ ಗ್ರಾಸರೀಸ್ ಅಂತ ಅಂದ್ರೆ ಈಗ ದಿನಸಿ ಐಟಮ್ಗಳು, ನಮ್ಮ ರೇಷನ್ ಅಂಗಡಿಯಲ್ಲಿ ಸಿಗುವಂಥ ಗ್ರಾಸರೀಸು, ಜೊತೆಗೆ ಫುಡ್ ಅಂತ ಅಂದ್ರೆ ಹೋಟೆಲ್ಸ್ ಅಲ್ಲಿ ಸಿಗ್ತಕ್ಕಂಥ ಅಥವಾ ಟೀ, ಇಡ್ಲಿ, ದೋಸೆ ಅಥವಾ ಯಾವುದೇ ಆಗಲಿ ತಿಂಡಿ, ಊಟ, ರಾತ್ರಿ ಊಟ, ಈ ಮತ್ತೆ ಎಸೆನ್ಷಿಯಲ್ ಐಟಮ್ಸ್. ಎಸೆನ್ಷಿಯಲ್ ಐಟಮ್ಸ್ ಅಂದ್ರೆ ಹಾಲು, ಬೆಳಗ್ಗೆ ಇದ್ದಂತಹ ಟೈಮಲ್ಲಿ ಸೋಪು ಅಥವಾ ಒಂದು ಶಾಂಪೂ, ಅಥವಾ <clears throat> ಮಧ್ಯಾಹ್ನಕ್ಕೆ ನಮ್ಗೆ ಬೇಕಾಗಿರ್ತಕ್ಕಂಥ ಊಟ, ಅಥವಾ ಯಾರೋ ಒಬ್ರು ಬರ್ತಾರೆ ಮನೆಗೆ, ಅವ್ರಿಗೆ ನಾವು ಸ್ವೀಟ್ ಬೇಕು, ಹಣ್ಣು ಬೇಕು, ಇಂಥ ಸಮಯದಲ್ಲಿ ನಮ್ಮ ಮನೇಲಿ ಯಾರೂ ಇರೋದಿಲ್ಲ, ನಾವು ಹೋಗಿ ತಗೊಬರೋದಕ್ಕೆ ಆಗೋದಿಲ್ಲ. ಆ ಟೈಮಲ್ಲಿ ಈ ಲೋಕಲ್ ಮಿತ್ರ ಅಂತಕ್ಕಂಥ ನಮ್ಮ ಮಾಲೂರು ತಾಲೂಕಿನ ಮಾಲೂರು ಪಟ್ಟಣದ ಯುವಕರು ಕ್ರಿಯೇಟ್ ಮಾಡಿರ್ತಕ್ಕಂಥ ಆ್ಯಪ್ ನಮಗೆ ಸಹಕಾರಿಯಾಗ್ತದೆ. ಆದ್ರಿಂದ ಈ ಲೋಕಲ್ ಮಿತ್ರ ಅನ್ನೋ ಆ್ಯಪ್ನ ನಾವೆಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಹುಡುಗರಿಗೆ, ನಮ್ಮ ಮಾಲೂರು ತಾಲೂಕಿನ ಯುವಕರಿಗೆ ಇದು ಅವರು ಲಾಂಚ್ ಮಾಡಿರ್ತಕ್ಕಂಥ ಲೋಕಲ್ ಮಿತ್ರ ನಮ್ಮೆಲ್ರಿಗೂ ಉಪಯೋಗ ಆಗ್ತದೆ. ಅದೇ ರೀತಿ ಅವ್ರಿಗೊಂದು ಮುಂದಕ್ಕೆ ಬರ್ತಕ್ಕಂಥ ಒಂದು ಅವಕಾಶ ಕೂಡ ನಾವು ನಮ್ಮ ಹುಡುಗರಿಗೆ ಕ್ರಿಯೇಟ್ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಮೇಲೂ ಅದು ಆ ಜವಾಬ್ದಾರಿ ಇದೆ. ಅದರಿಂದ ನಾನು ಈ ವಿಡಿಯೋ ಮುಖಾಂತರ ತಮ್ಮೆಲ್ಲರಲ್ಲೂ ವಿನಂತಿ ಮಾಡೋದು, ರಿಕ್ವೆಸ್ಟ್ ಮಾಡೋದೇನು ಅಂತಂದ್ರೆ, ಈ ಲೋಕಲ್ ಮಿತ್ರ ಆ್ಯಪ್ನ ನಾವು ಡೌನ್ಲೋಡ್ ಮಾಡ್ಕೊಳ್ಳೋಣ, ಜೊತೆಗೆ ನಮ್ಮ ಹುಡುಗರಿಗೆ ಅವರೂ ಬೆಳೀತಕ್ಕಂಥ ಅವಕಾಶಕ್ಕೆ ಕೈ ಜೋಡಿಸೋಣ. ನಮಸ್ಕಾರ.